ನೆಗೆಟಿವಿಟಿ. ಇದಕ್ಕೆ ಪಾಪ ಅಂತಿರೋ, ಪುಣ್ಯ ಅಂತಿರೋ, ಕರ್ಮ ಅಂತಿರೋ, ತುಂಬೈತಿ ಒಳಗೆ. ಹೆಂಗದ ಕಾಣವಲ್ ಬಿಡ್ರಿ. ಕರ್ಮ ಎಷ್ಟು ತುಂಬೈತೆ ಅಂತೀರಿ, ಭಾಳ ಭಾಳ ಬ್ಯಾಲೆನ್ಸ್ ಐತೆ ಅಂತೀರಿ, ಮತ್ತು ಎಲ್ಲೈತ್ರಿ ಅದು ಕರ್ಮ ಅಂತಂದ್ರೆ ಆವಿಯ ರೂಪದೊಳಗದ, ಕಾಸ್ಮಾಸ್ನೊಳಗೆ ಅದ, ಅದು ಇಲ್ಲದ, ಒಳಗದ, ಹೊರಗದ, ಎಲ್ಲ ಕಡೆ ಅದ. ನಿಮ್ಮ ಕರ್ಮ ರೂಪದೊಳಗೆ ಕಾಡ್ತದದು, ಎಲ್ಲಿ ಕಾಣೋದಿಲ್ಲ ಅದು. ಆವಿ ರೂಪದೊಳಗದು, ಹವಾ ರೂಪದೊಳಗದ, ಆಕಾಶ ರೂಪದಾಗದ, ಪಂಚಮಹಾಭೂತ ರೂಪದಾಗದ. ಗೊತ್ತಾ? ಅದಕ್ಕೆ ಯೋಗಿಗಳು ಇದನ್ನು ಕಂಡುಕೊಂಡಿದ್ರು. ಅನೇಕ ಮಾರ್ಗಗಳು ಹೇಳ್ಯಾರ. ನಮ್ಮ ಕರ್ಮ, ಒಳಗಿರೋ ನೆಗೆಟಿವಿಟಿ, ಒಳಗಿರೋ ಪಾಪದ. ನಾ ಹೇಳ್ತೀನಿ, ಬರೀ ಒಂದು ಡುಬುಕಿ ಹಾಕಿದ್ರು ಅಲ್ಲಾಬಾದ್, ಪ್ರಯಾಗ್ರಾಜ್, ಮೊನ್ನೆ ಮೊನ್ನೆ ಕುಂಭಮೇಳ ಆತಲ್ಲ, ಒಂದು ಡುಬುಕಿ ಹಾಕಿದ್ರೆ 12 ಜನ್ಮದ, ಎಷ್ಟೋ ಜನ್ಮದ ಪಾಪ ಪರಿಹಾರ ಆಗುತ್ತಂತ. ಹೆಂಗದ? ಹಾಂ, ಪಾಪ ಅನ್ನೋದೇನು? ಅದು ಇರುತ್ತಾರೆ ಹೆಂಗೆ? ನೀರಾಗ ಮುಳುಗಿದ್ರೆ ಹೆಂಗೆ ಹೋಗ್ತದೆ ಹೆಂಗೆ? ನಿಮ್ಗೆ ಗೊತ್ತಾಗೋದಿಲ್ಲ. ಈಗ ನೋಡಿ, ಯೋಗಿಗಳು ಹೇಳಿದ್ದನ್ನು ನಿಮ್ಮ ಮುಂದೆ ಹೇಳ್ತೀನಂತ. ಏನು ಮಾಡುವಂಗಿಲ್ಲ. ಸೀದಾ ಕೂತ್ಕೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ, ಮಜಾ ನೋಡ್ರಿ ಇದನ್ನು. ಒಳಗಿನ ಹೊಲಸನ್ನು, ಒಳಗಿನ ನೆಗೆಟಿವಿಟಿಯನ್ನು ತೆಗೆಯತಕ್ಕಂಥ ಮಹಾತಂತ್ರವನ್ನು ನಿಮಗೆ ಹೇಳ್ಕೊಡ್ತೇನೆ. ಯೋಗಿಗಳು ಇದು ಸಹಜ ಅನಿಸುತ್ತಾ, ಬಟ್ ಅದ್ಭುತ ತಂತ್ರ, ವೆರಿ ಸಿಂಪಲ್ ಬಟ್ ಮಿರ್ಯಾಕ್ಯುಲಸ್. ಕಣ್ಣು ಮುಚ್ಚಿರಿ, ಎಲ್ಲರೂ ಕಣ್ಣು ಮುಚ್ಚಿರಿ. ಹಾಂ, ಸ್ವಲ್ಪ ಕಣ್ಣು ತೆಗೀರಿ ಸ್ವಲ್ಪ. ಹ್ಯಾಂಗೆ ಈಗ ನಾ ಹೇಳಕ್ಕೆ ಹೊರಟಿದ್ದು ಒಂದೇ, ನೆಗೆಟಿವಿಟಿಯನ್ನು, ಒಳಗಿರೋ ಕರ್ಮವನ್ನು, ಒಳಗಿರೋ ದೆವ್ವ ಅಂತೀವಲ್ಲ, ಅದನ್ನು ಹೆಂಗೆ ಕಳಿದಪ್ಪ ಅಂದ್ರೆ ನೋಡಿ, ಉಸಿರಿನ ಮೂಲಕನ. ಉಸಿರು ಬಿಟ್ಟು ಬೇರೆ ಗತಿನೇ ಇಲ್ಲ. ಉಸಿರು ಮಾಧ್ಯಮ, ಉಸಿರು is weapon. ಅವರ ಶ್ವಾಸ, ಅವರ respiration is weapon for us. ಏನು ಮಾಡಬೇಕೀಗ ನೀವು ಮಾಡೋದು? ಕೂತಿದ್ದೀರಲ್ಲ, ನಿಧಾನ ಉಸಿರು ತೊಗೊಬೇಕು, ತುಂಬಬೇಕು, ತುಂಬಬೇಕು, ತುಂಬಬೇಕು. ತುಂಬಿ ಒಂದು ಪ್ರೆಷರ್ ಕೊಡಬೇಕಲ್ಲೇ, ತುಂಬಿ ಒಂದು ಪ್ರೆಷರ್ ಕೊಡಬೇಕು. ಏನು ಕೊಡಬೇಕು? ನಿಮಗೆ ಮಲ ಪಾಸ್ ಮಾಡ್ತಿರಲ್ಲ, ಸಂಡಾಸ್ ಹೊಕ್ಕಿರಲ್ಲ, ಗುದನಾಳ ಅಂತದ, ಗುದನಾಳ ಏನಸ್ ಅಂತೀವಿ ಅದಕ್ಕೆ. ಚಕ್ರ, ಕುಂಡಲಿನಿ ಚಕ್ರದೊಳಗೆ ಮೂಲಬಂಧ ಅಂತಾರೆ. ಇಲ್ಲಿ ಮಂಗ್ಯಾನ ಬಾಲ್, ಇಲ್ಲಿಂದ ಶುರುವಾಗಿ ಇಲ್ಲಿ ಶುರುವಾಗಿ ಮಂಗ್ಯಾನ ಬಾಲ್, ಈ ಮುಟ್ಟು ನೋಡಿದ್ರೆ ಮಂಗ್ಯಾನ ಬಾಲ್ ಅಂತ ಗೊತ್ತಾಗುತ್ತಲ್ಲ, ಅಲ್ಲಿಗೆ ನಮ್ಮ ತಿಕ ಅಥವಾ ಮೂಲ ಅದ ಗುದ ಅಂತಾರೆ, ಗುದ. ಇದನ್ನು ಉಸಿರು ತಗೊಂತ ತಗೊಂತ ಮ್ಯಾಲಕ್ಕೆ ಜಕ್ಕೋಬೇಕು. ಅದನ್ನು ಸ್ವಲ್ಪ ಪ್ರಯತ್ನ ಮಾಡಿರಿ, ನಿಮ್ಗೆ ಗೊತ್ತಾಗುತ್ತಲ್ಲ ನಿಮ್ಗೆ. ಹಾಂ, ಉಸಿರು ತಗೋಂತ ತಗೋಂತ ಗುದನಾಳವನ್ನು ಮೇಲೆ ಜಕ್ಕೋರಿ, ಜಗ್ರಿ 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 ಜಗ್ರಿ. ಹಾಂ, ಬಿಡ್ರಿ. ಹಾಂ, ಕಣ್ ತೆಗೆದು ನೋಡಿರಿ ಮೊದಲು. ಹಾಂ, ಅಂದ್ರೆ ಸೆಟ್ ಮಾಡ್ತೀನಂತ, ಆಮೇಲೆ ಕಣ್ಣು ಮುಚ್ಚಿ ಮಾಡೋರಂತೆ. ಓಕೆ, ಮತ್ತು ಉಸಿರು ತಗೋರಿ ತಗೋರಿ, ತಗೊಂತ ತಗೊಂತ ಗುದನಾಳವನ್ನು ಮೇಲೆ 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 ಜಕ್ಕೋರಿ. ಗುದನಾಳವನ್ನು ಮೇಲೆ ಜಕ್ಕೋಬೇಕು. ಇದಕ್ಕೆ ಮುದ್ರಾ ಅಂತಾರ, ಅಶ್ವಿನಿ ಮುದ್ರಾ ಅಂತಾರ. ಇನ್ನು ಸಾಧನಾ ಮಾರ್ಗದೊಳಗೆ ಮೂಲಬಂಧ ಅಂತಾರ, ಬಂಧತ್ರಯದೊಳಗೆ. ತಗೋರಿ ತಗೋರಿ, ಉಸಿರು ತಗೋರಿ ಉಸಿರು ತಗೋರಿ ಉಸಿರು ತಗೋರಿ, ಜಕ್ಕೋರಿ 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 ಜಕ್ಕೋರಿ, ಹಿಂಗೆ ಮೇಲೆ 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 ಅಪ್ವರ್ಡ್ ಡೈರೆಕ್ಷನ್, ಮೇಲ್ಮುಖವಾಗಿ ಎಳವೊಳಗೆ ಜಕ್ಕೋರಿ. ಓಕೆ, ಕಣ್ ತೆಗೀರಿ, ಕಣ್ ತೆಗೀರಿ. ಈಗ ಬರುತ್ತಲ್ಲ, ಏನು ಕನ್ಫ್ಯೂಷನ್ ಇಲ್ಲಲ್ಲ. ಒಳಗೆ ಗುದನಾಳ, ಇಲ್ಲಿ ಗುದನಾಳ ಇದೆ, ಹಿಂಗೆ ಮ್ಯಾಚ್ ಜಕ್ಕೋಬೇಕು. ಎಷ್ಟು ಜಗ್ಗತೀರಿ ಅಷ್ಟು ಆನಂದ ಅನಿಸುತ್ತೆ ನೋಡಿರ್ಬೇಕಾರೆ. ಎಷ್ಟು ಜಗ್ಗುತ್ತೀರಿ ಅಷ್ಟು ಆನಂದ ಅನಿಸ್ತದೆ. ಜಗ್ಗುತ್ತೀರಿ ಅಷ್ಟು ಅಷ್ಟು ಒತ್ತಡ ಕೊಡ್ಬೇಕು. ಒತ್ತಡ ಕೊಟ್ರೆ ಅಪ್ವರ್ಡ್ ಡೈರೆಕ್ಷನ್ದೊಳಗೆ ಪ್ರೆಷರ್ ಕೊಡ್ಬೇಕು. ಆಮೇಲೆ ಈಗ ಯಾವಾಗ ಕೊಟ್ರಿ ನೀವು? ಉಸಿರು ತಗೋಂತ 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 ಒತ್ತಡ ಕೊಟ್ರಿ. ಈಗ ಸ್ವಲ್ಪ ಹಿಡಿಬೇಕು. ಎಷ್ಟಪ್ಪ? 1 2 3 4, 4 ಕೌಂಟ್ ಮನಸ್ಸಿನಾಗ ಎನಿಸು ಮಟ್ಟ ಅಷ್ಟ. ಒಂದು ಉಸಿರು ತಗೊಂತ ತಗೊಂತ 1 2 3 4 ಹಿಡಿದೆ. ಈಗ ಬಿಡಬೇಕಲ್ಲ, ಉಸಿರು ಅಲ್ಲೇ ಇಟ್ಕೊಳಕ್ಕಾಗತ್ತೇನು? ಏ ಹೆಂಗೂ ತೊಗೊಂಡಿನಿ, ಒಂದು 15 ನಿಮಿಷ ಹಿಡ್ಕೊಂಡ್ಬಿಡ್ತೀನಿ ತಡಿ ಅಂದ್ರೆ ಏನಾಗುತ್ತೆ? ಗೇಲೆ. ಉಸಿರು ತೊಗೊಂಡಿನಿ, ಬಿಡುದಿಲ್ಲಪ್ಪ ಒಂದು 15 ನಿಮಿಷ ಅಂದ್ರೆ ಏನಾಗುತ್ತೆ? ಸಾಯ್ತೀರಿ. ಅದು ಬಿಡಬೇಕಲ್ಲ. ಆದ್ರೆ ನೆನಪಿಡ್ರಿ, ಉಸಿರು ತಗೊಂತ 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 ಮೇಲಕ್ಕೆ ಮೇಲಕ್ಕೆ ಜಕ್ಕೊಂಡ್ರಿ, 1 2 3 4 ಅನ್ನೋ ಮಟ್ಟ ಹಿಡ್ಕೊಂಡ್ರಿ, ಇದು ಬಿಡಬೇಕಲ್ಲ, ಅವಾಗ ಬಾಯಲ್ಲಿ ಬಿಡಬೇಕು. Very simple. ಉಸಿರು ಮುಗಿಲು ತಗೋಬೇಕ, ತಗೊಂತ ತಗೊಂತ ಗುದನಾಳವನ ಮೇಲೆ ಜಕ್ಕೋಬೇಕಾ, ಸ್ವಲ್ಪ ಹಿಡಿಬೇಕಾ, ಆಮೇಲೆ ಅರ್ಥ ಆಗೋದಿಲ್ಲ. ವೆರಿ ಸಿಂಪಲ್ ಅದ. ಎಷ್ಟು ಇಫೆಕ್ಟಿವ್ ಅದ ನೋಡ್ರಿ ಬೇಕಾದ್ರೆ. ಇಷ್ಟು ಹಳವಾರಾಗತ್ತಲ್ಲ, ಯಾಕೆ ಹಳವಾರಾಗುತ್ತಪ್ಪ ಅಂತಂದ್ರೆ ಒಳಗೆ ಕುಂತು ದೆವ್ವ ಹೊರಗೆ ಹೋಗೋಕ್ಸರಾಗುತ್ತೆ. ದೆವ್ವ ಹೊರಗೆ ಹೋಗೋರು ಶಾಂತ ಆಗತ್ತೆ ಮನಸ್ಸು, ನೆಗೆಟಿವಿಟಿ ಹೊರಗೆ ಹೋಗೋರು ಶಾಂತ ಆಗುತ್ತೆ. ಮತ್ತೆ ಅಕ್ಯುಮಿಲೇಷನ್, ಮತ್ತೆ ಹೊರಗೆ ಹಾಕು, ಮತ್ತೆ ಅಕ್ಯುಮಿಲೇಷನ್, ಮತ್ತೆ ಸಂಗ್ರಹ, ಮತ್ತೆ ಹೊರಗೆ ಹಾಕೋದು. ಈಗ ಆಳೆ ಆಲ್ರೆಡಿ ಅದ, ಅದ್ರ ಕೂಡ ಮತ್ತೆ ಸೇರಾಕತ್ತೈತಲ್ಲ, ಅದನ್ನು ಹಾಕೊಂತಿರ್ಬೇಕು ಅಷ್ಟೆ.
ಮಾಡ್ತೀರಿ? ಮಾಡ್ತೀರಿ? ಕಣ್ಣು ಮುಚ್ಚಿ ಮಾಡ್ಬೇಕು ಇದನ್ನು. ಕಣ್ಣು ಮುಚ್ಚಿರಿ, ಶಾಂತವಾಗಿ ಕೂತ್ಕೊಳ್ಳಿ, ದೀರ್ಘ ಉಸಿರಾಟ ಮಾಡಿ. ದೀರ್ಘ ಉಸಿರಾಟ. ಉಸಿರಾಟ ಮಾಡ್ತಾ ಮಾಡ್ತಾ ಗುದನಾಳವನ್ನು ಮೇಲೆ ಜಕ್ಕೋರಿ. ಉಸಿರಾಟ ಮಾಡ್ತಾ ಗುದನಾಳವನ್ನು ಮೇಲೆ ಜಗ್ತೀರಿ, ಒಳಗೆ ಒತ್ತಡ ಕೊಟ್ಟು ಮ್ಯಾಲೆ ಜಗ್ತೀರಿ. ಎಷ್ಟು ಮಜಾ ಅನ್ಸುತ್ತೆ ನೋಡ್ರಿ ಈಗ. ಗುದನಾಳವನ್ನು ಮೇಲೆ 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 ಇನ್ನಷ್ಟು ಜಗ್ರಿ ಜಗ್ರಿ, ಸ್ವಲ್ಪ ಆರಾಮಾಗಿ ಹಿಡೀರಿ, ಸ್ವಲ್ಪ ಭಾಳ ಹಿಡಿಬೇಡ್ರಿ. 1 2 3 4 ಬಾಯಿಲಿ ಬಿಟ್ಬಿಡ್ರಿ. ಮೂಗಿಲ್ಲೇ ಉಸಿರು ತಗೊತೀರಿ, ದೀರ್ಘ ಉಸಿರು. ಗುದನಾಳವನ್ನು ಮೇಲೆ ಕೆತ್ತೀರಿ, ಅಶ್ವಿನಿ ಮುದ್ರಾ. ಸ್ವಲ್ಪ ಹಿಡಿತೀರಿ, ಕುಂಭಕ. ಆಮೇಲೆ ಬಾಯಿಂದ ಉಸಿರು ಬಿಡ್ತೀರಿ, ದೀರ್ಘವಾಗಿ ಬಿಡಿ, ಖಾಲಿ ಮಾಡಿ. ಹಿಂಗೆ 11 ನಿಮಿಷ ಮಾಡಿರಿ. ಅದ್ಭುತವಾದ ಸಾಧನ ಅದು. ಮನಸ್ಸು ನಿರಾಳ ಆಗ್ತದ, ಮನಸ್ಸು ಸಡ್ಲಾಗ್ತದ, ಟೆನ್ಷನ್ ಹೋಗ್ತದೆ, ಒಳಗಿನ ಟೆನ್ಷನ್ ಹೋಗ್ತದ. ಇದು ಯಾರು ನೋಡುವಂಥದ್ದಲ್ಲ, ಇದು ಸ್ವಯಂ ನೀವು ಮಾಡಿ ಅನುಭವಿಸುವಂಥದ್ದು ಅದು. This pranayama is called as negativity removal pranayama. Removing the negativity through this method. ಈ ಹಂತದಲ್ಲಿ ಈ ಕ್ರಿಯೆಯ ಮೂಲಕ ಒಳಗಿರುವ ನಿಷೇಧಾತ್ಮಕ ಮತ್ತು ದುಷ್ಟಶಕ್ತಿ ಅಂತ ನಾವೇನಂತೀವಿ ಅದನ್ನು ಹೊರಗೆ ಹಾಕೋದು. ಯಾವಾಗ ದುಷ್ಟಶಕ್ತಿ ಖಾಲಿ ಆಗ್ತದ, ಅಲ್ಲಿ ಶಿಷ್ಟಶಕ್ತಿ ನೆಲೆಯೂರ್ತದ. Divine, divine, divine. ಬಾಯಿಂದ ಸಾವಕಾಶ ಬಿಟ್ಬಿಡಿ, ಬಾಯಿಂದ ಸಾವಕಾಶ ಬಿಟ್ಬಿಡಿ. ಮೂಗಿಂದ ತಗೊಳ್ಳೋದು, ಅಶ್ವಿನಿ ಮುದ್ರಾ, 4 ಕೌಂಟ್ ಹಿಡ್ಕೊಳ್ಳೋದು, ಬಾಯಿಂದ ಉಸಿರು ಬಿಡೋದು.